ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೆ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಇವತ್ತು ಮಾರ್ಕೆಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಆದ್ರೆ ನಮ್ಮ ಪೋರ್ಟ್ಫೋಲಿಯೋಗಳಲ್ಲಿ ಅಷ್ಟೇನು ದೊಡ್ಡ ಪ್ರಮಾಣದ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗಲಿಲ್ಲ. ಅದರ ಹಿಂದಿನ ಕಾರಣ ಏನು ಅನ್ನೋದ್ರ ಬಗ್ಗೆ ಕೂಡ ನಾವು ತಿಳ್ಕೊಳ್ಳೋಣ. ಹಾಗೆ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, ಇನ್ನೂರ ಎಂಬತ್ಮೂರು points one point two four percent up ಅಲ್ಲಿ ನಿಫ್ಟಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು. ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು, ಮಾರ್ನಿಂಗ್ ಗ್ಲೋಬಲ್ ಕ್ಯೂಸ್ ಪಾಸಿಟಿವ್ ಇತ್ತು, ಹಾಗಾಗಿ ಪಾಸಿಟಿವ್ ಆಗಿ ಓಪನ್ ಆಗ್ಬೋದು ಅಂತ. ಆನಂತರ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಬಂತು. ಮಧ್ಯೆ ಸ್ವಲ್ಪ ಡೌನ್ ಆಗೋ ಲಕ್ಷಣವನ್ನು ತೋರಿಸ್ತು, ಬಟ್ ರಿಕವರ್ ಆಯ್ತು. ಅಲ್ಲಿಂದ ಅಪ್ ಆಗಿ ಕೊನೆಯಲ್ಲಿ ನೋಡಬಹುದು ಯಾವ ರೀತಿ ರ್ಯಾಲಿ ನೋಡ್ಲಿಕ್ಕೆ ಸಿಕ್ತು ಅಂತ. ಓವರ್ ಆಲ್ ಇನ್ನೂರ ಎಂಬತ್ಮೂರು ಪಾಯಿಂಟ್ಸ್ ಅಥವಾ one point two four percent up ಅಲ್ಲಿ ನಮ್ಮ ನಿಫ್ಟಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ಎಂಟುನೂರ ತೊಂಬತ್ತೊಂಬತ್ತು ಪಾಯಿಂಟ್ಸ್ ಅಥವಾ one point one nine percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ನಮ್ಮ ಮೇಜರ್ ಇಂಡೈಸಸ್ ಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಹಾಗೆ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ zero point five seven percent positive ಇದೆ. ನಿನ್ನೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಅದಕ್ಕೆ ಕಂಪೇರ್ ಮಾಡಿದ್ರೆ ಇವತ್ತು ಹಾಫ್ ಪರ್ಸೆಂಟ್ ಪಾಸಿಟಿವ್ ಇದೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ. ಇನ್ನು ನಿಫ್ಟಿ ಹಂಡ್ರೆಡ್ಗೆ ಬಂದ್ರೆ one point one two percent positive ಇದೆ. Nifty two hundred one point zero four percent positive ಇದೆ. Nifty five hundred zero point nine nine percent positive ಇದೆ. ಓವರ್ ಆಲ್ ನಿಫ್ಟಿ ಫಿಫ್ಟಿಯಿಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ ಹಾಫ್ ಪರ್ಸೆಂಟ್ ಇಂದ one point two four percent ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಎಸ್ಪೆಷಲಿ ನಿಫ್ಟಿ ಫಿಫ್ಟಿಯಲ್ಲೇ ಹೈಯೆಸ್ಟ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ನಿಫ್ಟಿ ಫಿಫ್ಟಿಯಿಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ ಕಂಪೇರ್ ಮಾಡಿದ್ರೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ ನೋಡಬಹುದು zero point six three percent positive ಇದೆ. ನಿನ್ನೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದು, more than two percent up ಆಗಿತ್ತು ಮಿಡ್ ಕ್ಯಾಪ್ ಹಾಗೂ ಸ್ಮಾಲ್ ಕ್ಯಾಪ್. ಇವತ್ತು ಅದಕ್ಕೆ ಕಂಪೇರ್ ಮಾಡಿದಾಗ ಖಂಡಿತ just zero point six three percent up ಆಗಿದೆ. ಇನ್ನು ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point six four percent up ಆಗಿದೆ. Mid cap one fifty zero point five five percent up ಆಗಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point seven four percent positive ಇದೆ. ಹಾಗೆ small cap fifty zero point four nine percent positive ಇದೆ. Small cap two fifty zero point seven eight percent positive ಇದೆ. Compare to mid cap small cap ಇವತ್ತು ಸ್ವಲ್ಪ ಪ್ರಮಾಣದ ಹೆಚ್ಚಿನ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹಾಗೆ ಲಾರ್ಜ್ ಕ್ಯಾಪ್ ಇವತ್ತು ಒಳ್ಳೆ ಪರ್ಫಾರ್ಮ್ ಮಾಡಿದೆ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ zero point eight eight percent positive ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇವತ್ತಿನ ಮೈನ್ ಕಾರಣ ಅಂದ್ರೆ ಅಂದ್ರೆ ಮಾರ್ಕೆಟ್ ಅಲ್ಲಿ ಅಥವಾ ನಿಫ್ಟಿ ಫಿಫ್ಟಿ ಹಾಗೂ ಸೆನ್ಸೆಕ್ಸ್ ಅಲ್ಲಿ ಒಳ್ಳೆ ರ್ಯಾಲಿ ಕಂಡು ಬಂದ್ರು ನಮ್ಮ ಪೋರ್ಟ್ಫೋಲಿಯೋಗಳಲ್ಲಿ ಯಾಕೆ ಜಾಸ್ತಿ ಪ್ರಮಾಣದ ರ್ಯಾಲಿ ಕಂಡು ಬಂದಿಲ್ಲ ಅಂತಂದ್ರೆ ಅದಕ್ಕೆ ಕಾರಣನೇ ಸ್ಮಾಲ್ ಕ್ಯಾಪ್ ಹಾಗೂ ಮಿಡ್ ಕ್ಯಾಪ್ ಇಂಡೈಸಸ್ ಗಳನ್ನ ನೋಡಿದ್ರೆ ತುಂಬಾ ಜಾಸ್ತಿ ಪ್ರಮಾಣದ ಪಾಸಿಟಿವ್ ಏನಿಲ್ಲ, ಹಾಫ್ ಪರ್ಸೆಂಟ್ ಅಥವಾ ಅಬೌವ್ ಹಾಫ್ ಪರ್ಸೆಂಟ್ ಪಾಸಿಟಿವ್ ಅನ್ನ ಕೊಟ್ಟಿದ್ದಾವೆ. ಹಾಗಾಗಿನೇ ನಮ್ಮ ಪೋರ್ಟ್ಫೋಲಿಯೋಗಳಲ್ಲಿ ಅಂತ ದೊಡ್ಡ ಮಟ್ಟದ ರ್ಯಾಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿಲ್ಲ ಅಂತಾನೆ ಹೇಳ್ಬೋದು ಕಂಪೇರ್ ಟು ಹೆಡ್ಲೈನ್ ಇಂಡೈಸಸ್. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ zero point seven two percent positive ಇದೆ. ನಿಫ್ಟಿ ಆಟೋ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, one point four two percent positive ಇದೆ ಇವತ್ತು.
Financial services zero point seven percent positive ಇದೆ. ಹಾಗೆ ಎಫ್ ಎಂ ಸಿ ಜಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, one point two nine percent positive ಇದೆ. I T ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, one point two five percent positive ಇದೆ. ನಿನ್ನೆ ಈ ಎರಡು ಇಂಡೈಸಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದ್ವು. ಎಫ್ ಎಂ ಸಿ ಜಿ ಕೂಡ ಡೌನ್ ಇತ್ತು, ಹಾಗೆ I T ಕೂಡ ಡೌನ್ ಇತ್ತು. ಇವತ್ತು ಎರಡರಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಮೀಡಿಯಾದಲ್ಲಿ one point two percent positive ಇದೆ. ಮೆಟಲ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, more than one percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Pharma nearly one percent positive ಇದೆ. ಪಿ ಎಸ್ ಯು ಬ್ಯಾಂಕ್ಸ್ ಗಳಲ್ಲಿ ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಇವತ್ತು ಸ್ವಲ್ಪ ಪ್ರಮಾಣದ ಪಾಸಿಟಿವ್ ಇದೆ, zero point four two percent. Private banks zero point six percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ರಿಯಾಲ್ಟಿ ಒನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಹಾಗೆ health care one point one two percent positive ಇದೆ. Consumer durables one point one five percent positive ಇದೆ. Oil and gas one point five nine percent positive ಇದೆ. ಓವರ್ ಆಲ್ ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎಲ್ಲ ಕಡೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನೋಡ್ಲಿಕ್ಕೆ ಸಿಕ್ಕಿದೆ. ಕಡಿಮೆ ಪ್ರಮಾಣದಲ್ಲಿ ಪರ್ಫಾರ್ಮೆನ್ಸ್ ಬಂದಿರೋದು ಅಂತಂದ್ರೆ ಅದು ಪಿ ಎಸ್ ಯು ಬ್ಯಾಂಕ್ಸ್ ಹಾಗೂ ಪ್ರೈವೇಟ್ ಬ್ಯಾಂಕ್ಸ್ ಅಂತಾನೆ ಹೇಳ್ಬೋದು. ಅದಕ್ಕಿಂತ ಜಾಸ್ತಿನೇ ಬೇರೆಲ್ಲ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಇವತ್ತು ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಎಸ್ಪೆಷಲಿ ಇತ್ತೀಚಿನ ಕರೆಕ್ಷನ್ ನಂತರ ಒಳ್ಳೆ ಬೌನ್ಸ್ ಬ್ಯಾಕ್ ಅಂತಾನೆ ಹೇಳ್ಬೋದು ಲಾಸ್ಟ್ ಫೋರ್ ಟ್ರೇಡಿಂಗ್ ಸೆಷನ್ ಅಲ್ಲಿ ನಮ್ಮ ಮಾರ್ಕೆಟ್ ಕೊಟ್ಟಿರುವಂತದ್ದು. ಬಟ್ ನಿನ್ನೆ ಏನು ಪರ್ಫಾರ್ಮೆನ್ಸ್ ಇತ್ತು ಅಂದ್ರೆ ಮಾರ್ಕೆಟ್ ಅಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಇತ್ತು, ಬಟ್ ಪೋರ್ಟ್ಫೋಲಿಯೋದಲ್ಲಿ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಬಟ್ ಆ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಲಿಲ್ಲ. ಪೋರ್ಟ್ಫೋಲಿಯೋದಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ, ಹಾಗೆ ಕೆಲವರ ಪೋರ್ಟ್ಫೋಲಿಯೋ ನೆಗೆಟಿವ್ ಕೂಡ ಇರಬಹುದು. ಯಾರು ಜಾಸ್ತಿ ಲಾರ್ಜ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡಿದಾರೋ ಖಂಡಿತ ಅಂತವರ ಪೋರ್ಟ್ಫೋಲಿಯೋ ಇವತ್ತು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿರುತ್ತೆ. ಯಾರು ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಅಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದಾರೋ ಅಂತವರ ಪೋರ್ಟ್ಫೋಲಿಯೋ ಸ್ವಲ್ಪ ನೆಗೆಟಿವ್ ಅಥವಾ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿರುವಂತಹ ಚಾನ್ಸಸ್ ಜಾಸ್ತಿ ಇದೆ. ಇವನ್ ನನ್ನ ಪೋರ್ಟ್ಫೋಲಿಯೋ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ, ಅದು ಬಿಲೋ ಒನ್ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ನೋಡೋಣ, ಓವರ್ ಆಲ್ ಸೆಂಟಿಮೆಂಟ್ ಚೇಂಜ್ ಆದ್ರೆ ಅಬ್ವಿಯಸ್ಲಿ ಇವತ್ತೆಲ್ಲ ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಎಲ್ಲ ಕಡೆ ಬಂದೇ ಬರುತ್ತೆ. ಸೊ ಆ ರೀತಿಯ ಶಿಫ್ಟ್ ಸ್ವಲ್ಪ ಮಟ್ಟಿಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ ಲಾಸ್ಟ್ ಫೋರ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಬಟ್ ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ವಾರವೆಲ್ಲ ಒಳ್ಳೆ ಪರ್ಫಾರ್ಮೆನ್ಸ್ ಬಂದು ಒಂದೇ ದಿನ ಡೌನ್ ಆಗಿದ್ದನ್ನು ಕೂಡ ನೋಡಿದೀವಿ ರೀಸೆಂಟ್ ಆಗಿ. ಆ ಎಕ್ಸಾಂಪಲ್ ಕೂಡ ನಮ್ಮ ಕಣ್ ಮುಂದೆ ಇದೆ. ಹಾಗಾಗಿ ನಾಳೆ ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅದನ್ನ ನೋಡೋಣ. ಸದ್ಯದ ಮಟ್ಟಿಗೆ ಅಂತ ಬ್ಯಾಡ್ ನ್ಯೂಸ್ ಗಳೇನಿಲ್ಲ, ಬಟ್ ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ನಾಳೆ ಕೂಡ ಬರ್ಲಿ ಅಂತ. ಹಾಗಾದ್ರೆ ಇವತ್ತಿನ ಈ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಕಾರಣ ಏನು? ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ಕೆಲವು ನ್ಯೂಸ್ ಗಳನ್ನ ಕವರ್ ಮಾಡಿದ್ದೆ. ನೀವು ಇನ್ ಕೇಸ್ ಈ ವಿಡಿಯೋ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ. ಎಫ್ ಒ ಎಂ ಸಿ ಇಂದ ಕೆಲವೊಂದು ಪಾಸಿಟಿವ್ ನ್ಯೂಸ್ಗಳು ಬಂದು ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತು ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ ನ ಮೇಲೆ. ರೇಟ್ ಕಟ್ ಬಗ್ಗೆ ಎಕ್ಸ್ಪೆಕ್ಟೇಷನ್ ಇತ್ತು, ಆಗಲ್ಲ ಅಂತ. ಅದೇ ರೀತಿ ರೇಟ್ ಕಟ್ ಏನ್ ಆಗ್ಲಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಅಂದ್ರೆ ಈ ವರ್ಷದಲ್ಲಿ ಎರಡು ರೇಟ್ ಕಟ್ ಆಗ್ಬೋದು ಅನ್ನುವಂತ ಅಪ್ಡೇಟ್ ಅನ್ನ ಎಫ್ ಎಂ ಸಿಯ ಚೇರ್ ಜೆರೋಮ್ ಪೊವೆಲ್ ಅವರು ಕೊಟ್ಟರು. ಅದೊಂದು ಪಾಸಿಟಿವ್ ಇಂಪ್ಯಾಕ್ಟ್ ಆಯ್ತು. ಜೊತೆಗೆ ಡೋವಿಶ್ ಕಮೆಂಟ್ರಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ಎಸ್ಪೆಷಲಿ ಈಗಿನ ಸನ್ನಿವೇಶದಲ್ಲಿ ಅವರ ಕಮೆಂಟ್ರಿಯಲ್ಲಿ ಡೋವಿಶ್ ಕಮೆಂಟ್ರಿ ನೋಡ್ಲಿಕ್ಕೆ ಸಿಕ್ತು. ಹಾಗಾಗಿ ಅದು ಕೂಡ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ. ಈವನ್ ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಅದೇ ಕಾರಣ ಆಗಿರುವಂತದ್ದು. ಹಾಗೆ ರಿಸೆಷನ್ ಬಗ್ಗೆ ಕೂಡ ಅವರು ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಅಂತ ನೋಡೋಣ ನಾವು. ನೋಡಬಹುದು, U S Fed chief Jerome Powell on March nineteen said the odds of recession in America have gained but they are not high. ಅಂದ್ರೆ ಚಾನ್ಸಸ್, ರಿಸೆಷನ್ ನ ಚಾನ್ಸಸ್.
ಅಮೆರಿಕದಲ್ಲಿ ಜಾಸ್ತಿ ಆಗಿದೆ, ಆದ್ರೆ ಅದು ತುಂಬಾ ದೊಡ್ಡ ಮಟ್ಟದ ಹೈಯಲ್ಲಿಲ್ಲ, ಮ್ಯಾನೇಜಬಲ್ ಲಿಮಿಟ್ಸ್ ಅಲ್ಲಿ ಇದೆ ಅನ್ನೋ ರೀತಿಯಲ್ಲಿ ಅವರು ಕಮೆಂಟ್ ಅನ್ನ ಮಾಡಿದ್ದಾರೆ. ಇನ್ ಕೇಸ್ ಮುಂದಿನ ದಿನಗಳಲ್ಲಿ ಪಾಲಿಸೀಸ್ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ನಿನ್ನೆ ವಿಡಿಯೋದಲ್ಲೂ ಕೂಡ ಇದೇ ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ದೆ, ಎಸ್ಪೆಷಲಿ ಜಿಮ್ ರೋಜರ್ಸ್ ಅವರ ಕಮೆಂಟ್ರಿಯನ್ನ ಕವರ್ ಮಾಡಿದಾಗ ರಿಸೆಷನ್ ಚಾನ್ಸ್ ಬಗ್ಗೆ. ಯಾಕೆ ರಿಸೆಷನ್ ಭಯ ಜಾಸ್ತಿ ಆಗ್ತಿದೆ ಅಂತಂದ್ರೆ because of Trump policies. Trump policies ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ ಎಕಾನಮಿ ಮೇಲೆ. ಅದು ಇನ್ ಕೇಸ್ ಇದೇ ಮಟ್ಟದಲ್ಲಿ ಮುಂದುವರೆದ್ರೆ ಖಂಡಿತ ರಿಸೆಷನರಿ ಫಿಯರ್ಸ್ ಇನ್ನೂ ಜಾಸ್ತಿ ಆಗುತ್ತೆ, ಬಿಟ್ರೆ ಕಡಿಮೆ ಆಗೋದಿಲ್ಲ. ಬಟ್ ಅಲ್ಲೇನಾದ್ರೂ ಮಾತುಕತೆಗಳ ಮೂಲಕ ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳನ್ನ ಅವರು ಮಾಡ್ಕೊಂಡ್ರೆ ಖಂಡಿತ ಅಂತ ಸಂದರ್ಭದಲ್ಲಿ ರಿಸೆಷನ್ ನ ಚಾನ್ಸಸ್ ದೂರ ಆಗುತ್ತೆ. ಅದು ನಮ್ಗೆ ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ಸದ್ಯದ ಮಟ್ಟಿಗಂತೂ ಚಾನ್ಸಸ್ ಇದ್ದೇ ಇದೆ. ಈವನ್ ಜೆರೋಮ್ ಪವೆಲ್ ಅವರು ಕೂಡ ಅದನ್ನೇ ಹೇಳಿದ್ದಾರೆ. ಬಟ್ ನೋಡೋಣ, ಕಾಲವೇ ಅದಕ್ಕೆಲ್ಲಾನು ಕೂಡ ಉತ್ತರವನ್ನ ಕೊಡಬೇಕು ಹಾಗೂ ಟ್ರಂಪ್ ಪಾಲಿಸೀಸ್ ಉತ್ತರವನ್ನ ಕೊಡಬೇಕಾಗುತ್ತೆ. ಇನ್ನು ಡೋವಿಶ್ ಸ್ಟೇಟ್ಮೆಂಟ್ ಅಂದ್ರೆ ಏನ್ ಡೋವಿಶ್ ಸ್ಟೇಟ್ಮೆಂಟ್? ಕೆಲವರಿಗೆ ಈಗಾಗಲೇ ಗೊತ್ತಿರ್ಬೋದು, ಯಾಕಂದ್ರೆ ಈ ಹಿಂದೆ ನಾನು ನಮ್ಮ ಆರ್ ಬಿ ಐ ಈ ರೀತಿಯ ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟಾಗ್ಲೂ ಕೂಡ ಕವರ್ ಮಾಡಿದ್ದೀನಿ, ಫೆಡ್ ಕೊಟ್ಟಾಗ್ಲೂ ಕೂಡ ಕವರ್ ಮಾಡಿದ್ದೀನಿ. ಇನ್ ಕೇಸ್ ಹೊಸಬ್ರಾಗಿದ್ರೆ ಗೊತ್ತಿಲ್ಲದೆ ಇರ್ಬೋದು, ಒಂದ್ಸಲ ಬ್ರೀಫ್ ಆಗಿ ಹೇಳ್ತೀನಿ. ಡೋವಿಶ್ ಅಂತಂದ್ರೆ ಗ್ರೋತ್ ಕಡೆ ಹೆಚ್ಚಿನ ಗಮನವನ್ನ ಕೊಡ್ತಾರೆ. ಅಂದ್ರೆ ಸೆಂಟ್ರಲ್ ಬ್ಯಾಂಕ್ಸ್ ಗ್ರೋತ್ ಕಡೆ ಹೆಚ್ಚಿನ ಗಮನವನ್ನ ಕೊಡುತ್ತೆ, ಅದನ್ನ ಡೋವಿಶ್ ಕಮೆಂಟ್ರಿ ಅಂತಾರೆ. ನೀವು ಇಲ್ಲಿ ನೋಡ್ಬೋದು, ಫೋಕಸ್ ಆನ್ ಎಕನಾಮಿಕ್ ಗ್ರೋತ್, ಮಾರ್ಕೆಟ್ಗೆ ಬೇಕಾಗೋದು ಇದೆ ಎಕನಾಮಿಕ್ ಗ್ರೋತ್, ಜೊತೆಗೆ lower interest rate, interest rate ಕಡಿಮೆ ಆಗುತ್ತೆ ಡೋವಿಶ್ ಕಮೆಂಟ್ರಿಯಲ್ಲಿ, ಎಕನಾಮಿಕ್ ಗ್ರೋತ್ ನ ಕಡೆ ಟಾರ್ಗೆಟ್ ಮಾಡ್ತಾರೆ. ಅದೇ ಹಾಕಿಶ್ ಕಮೆಂಟ್ರಿ ಬಂದ್ರೆ ಅವಾಗ ಇದು ರಿವರ್ಸ್ ಆಗುತ್ತೆ, ಗ್ರೋತ್ ಕಡೆ ಗಮನ ಇರೋದಿಲ್ಲ, ಆಗ ಇನ್ಫ್ಲೇಷನ್ ಕಡೆ ಗಮನ ಹೋಗುತ್ತೆ, ಇಂಟ್ರೆಸ್ಟ್ ರೇಟ್ ಹೈಕ್ ಆಗುತ್ತೆ. ಯಾಕಂದ್ರೆ ಇನ್ಫ್ಲೇಷನ್ ಕಡಿಮೆ ಮಾಡ್ಬೇಕು ಅಂತಂದ್ರೆ ಲಿಕ್ವಿಡಿಟಿನ ಕಡಿಮೆ ಮಾಡ್ಬೇಕು, ಲಿಕ್ವಿಡಿಟಿ ಕಡಿಮೆ ಆಗ್ಬೇಕು ಅಂತಂದ್ರೆ ಇಂಟ್ರೆಸ್ಟ್ ರೇಟ್ ಅನ್ನ ಹೈಕ್ ಮಾಡ್ಬೇಕು. ಆ ನಿಟ್ಟಿನಲ್ಲಿ ಪ್ರಯತ್ನಗಳು ಬರ್ತವೆ ಹಾಕಿಶ್ ಕಮೆಂಟ್ರಿಯಲ್ಲಿ. ಈಗ ಡೋವಿಶ್ ಕಮೆಂಟ್ರಿ ಅಂತಂದ್ರೆ ಎಕನಾಮಿಕ್ ಗ್ರೋತ್ ಕಡೆ ಕಾನ್ಸಂಟ್ರೇಷನ್ ಮಾಡ್ತಾರೆ, ಇಲ್ಲಿ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗುತ್ತೆ, ಹಾಗಾಗಿ ಅದು ಮಾರ್ಕೆಟ್ಗೆ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಇದು ಒಂದು ಬದಲಾವಣೆ ನೋಡ್ಲಿಕ್ಕೆ ಸಿಕ್ಕಿರುವಂತದ್ದು. ಇದು ಕೂಡ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿರುತ್ತೆ. ಹಾಗೆ ಇದಲ್ಲದೆ ನೆಕ್ಸ್ಟ್ ಎರಡನೇ ಕಾರಣ ಕೂಡ ಇದೆ. ಅದು ಏನು ಅಂತಂದ್ರೆ ರುಪಿ. ನಮ್ಮ ರುಪಿ ಡಾಲರ್ ಎದುರುಗಡೆ ಇವತ್ತು ತುಂಬಾ ಚೆನ್ನಾಗಿ ಸ್ಟ್ರಾಂಗ್ ಆಗಿದೆ. ನೋಡ್ಬೋದು, rupee hits two month high of eighty six point three six against dollar. Dollar ಎದುರುಗಡೆ ರುಪಿ ಅಪ್ರಿಶಿಯೇಟ್ ಆಗಿದೆ. ಇದು ತುಂಬಾ ಇಂಪಾರ್ಟೆಂಟ್. ನಮಗೆ ಚಾರ್ಟ್ ಅಲ್ಲಿ ನೋಡಿದ್ರೆ ಇನ್ನು ಕ್ಲಾರಿಟಿ ಗೊತ್ತಾಗುತ್ತೆ. ನೀವು ಇಲ್ಲಿ ನೋಡಬಹುದು eighty six point three five ಇದೆ ಆಸ್ ಆಫ್ now. High ಇಂದ ನೋಡಬಹುದು ಯಾವ ರೀತಿ ಡೌನ್ ಆಗಿದೆ ಅಂತ. ಅಂದ್ರೆ ಡಾಲರ್ ವೀಕ್ ಆಗಿದೆ, ರುಪಿ ಸ್ಟ್ರಾಂಗ್ ಆಗಿದೆ. ಇಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ ಅಂತಂದ್ರೆ ಡಾಲರ್ ವೀಕ್ ಆಗಿ ರುಪಿ ಸ್ಟ್ರಾಂಗ್ ಆಗಿದೆ ಅಂತ. ಇದು ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ ಸ್ವಲ್ಪ ಮಟ್ಟಿಗೆ ಅಂತ ಹೇಳ್ಬೋದು. ಹಾಗೆ ಇದಲ್ಲದೆ ಇನ್ನು ಸಾಕಷ್ಟು ಸಣ್ಣ ಪುಟ್ಟ ಕಾರಣಗಳಿರ್ತವೆ. ಇವನ್ ಎಫ್ ಐ ಎಸ್ ಕೂಡ ಇವತ್ತು ಬೈಯಿಂಗ್ ಮಾಡಿರ್ಬೋದೇನೋ ಗೊತ್ತಿಲ್ಲ. ನಿನ್ನೆ ಸೆಲ್ ಮಾಡಿದ್ರು, ಬಟ್ ಕಡಿಮೆ ಪ್ರಮಾಣದ ಸೆಲ್ಲಿಂಗ್ ಇತ್ತು. ಮೊನ್ನೆ ನೆಟ್ ಬಯರ್ಸ್ ಆಗಿದ್ರು. ಇವತ್ತು ಬಹುಶಃ ಲಾರ್ಜ್ ಕ್ಯಾಪ್ಸ್ ಅಲ್ಲಿ ಬೈಯಿಂಗ್ ಕೂಡ ಮಾಡಿರ್ಬೋದೇನೋ.
ಗೊತ್ತಿಲ್ಲ ಎಕ್ಸಾಕ್ಟ್ಲಿ ಏನ್ ಮಾಡಿದ್ದಾರೆ ಅಂತ, ಬಟ್ ಆ ರೀತಿಯ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಅದು ಕೂಡ ಇಂಪ್ಯಾಕ್ಟ್ ಅನ್ನ ಮಾಡಿರ್ಬೋದು. ಬಟ್ ಮೇಜರ್ ಆಗಿ ಫೆಡ್ ಔಟ್ಕಮ್, ಅಲ್ಲಿಂದ ಬಂದಂತ ಕೆಲವು ಪಾಸಿಟಿವ್ ಸುದ್ದಿಗಳು ಹಾಗೂ ಡಾಲರ್ ಎದುರುಗಡೆ ರೂಪಿ ಸ್ಟ್ರಾಂಗ್ ಆಗಿರೋದು ಒಂದು ಪಾಸಿಟಿವ್ ಮೊಮೆಂಟಮ್ ಅನ್ನ ಕ್ರಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೋದು ಇವತ್ತು ಕೂಡ. ಜೊತೆಗೆ ಎಸ್ಪೆಷಲಿ ನಾವು ಇಂಡೆಕ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ವಲ್ಲ, ಲಾರ್ಜ್ ಕ್ಯಾಪ್ ಕಡೆ ಹೆಚ್ಚಿನ ಫೋಕಸ್ ಹೋಗ್ತಿದೆ ಅಂತಾನೆ ಹೇಳ್ಬೋದು ಸದ್ಯದ ಮಟ್ಟಿಗೆ. ನೋಡೋಣ ಮುಂದುವರೆದು ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.